ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಸಿದ್ದರಾಮೇಶ್ವರ ಜಯಂತಿ ಯಶಸ್ವಿಗೆ ಭೋವಿ ಸಮುದಾಯದ ಮುಖಂಡರ ಮನವಿ ಹೌದು ವೀಕ್ಷಕರೇ ಭೋವಿ ಸಮುದಾಯದ ಗುರುಗಳಾದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನ ಜನವರಿ ಹದಿನಾಲ್ಕರಂದು ರಾಷ್ಟೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಗಿದ್ದು ಸಮುದಾಯದ ಎಲ್ಲರೂ ಪಕ್ಷಭೇದ ಮರೆತು ಸಮುದಾಯದ ಪ್ರತಿಯೊಬ್ಬರು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಭೋವಿ ಸಮುದಾಯದ ಮುಖಂಡರು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್ ಕೋರಿದರು ಎಸ್ ಎಂದು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಅವರು ಭಾಗವಹಿಸಲಿದ್ದಾರೆ ಸಚಿವರಿಗೆ ಸಮುದಾಯದ ಮುಖಂಡರ ವತಿಯಿಂದ ಭೋವಿ ಭವನ ಹಾಗೂ ಸಮುದಾಯದ ಹಲವಾರು ಬೇಡಿಕೆಗಳನ್ನು ಈಡೇರಿಸಲು ಮನವಿ ಮಾಡಿಕೊಳ್ಳಲಾಗುವುದು ಎಂದು ಹೇಳಿದರು ಸಿದ್ದರಾಮೇಶ್ವರ ಜಯಂತೋತ್ಸವ ಕಾರ್ಯಕ್ರಮದಲ್ಲಿ ಭೋವಿ ಜನಾಂಗದ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಆಹ್ವಾನಿತರು ಸೇರಿದಂತೆ ವಿದ್ಯಾರ್ಥಿಗಳು ತಮ್ಮ ಪಾಲಕರೊಂದಿಗೆ ಆಗಮಿಸಬೇಕೆಂದು ಮನವಿ ಮಾಡಿದರು ಈ ಸಂದರ್ಭದಲ್ಲಿ ಭೋವಿ ಸಂಘದ ಜಿಲ್ಲಾಧ್ಯಕ್ಷರಾದ ಎಂ ಗುರಪ್ಪ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್ ದ್ಯಾವಪ್ಪ ವೆಂಕಟರಮಣಪ್ಪ ಕೆಇಬಿ ಬಿ ಮಂಜುನಾಥ ಮಣಿ ಸೀತಾರಾಂಪುರ ಎಸ್ ಪಿ ಜಯರಾಮ್ ಕೆ ವಿ ರಾಮಪ್ಪ ಹನುಮಂತಪ್ಪ ಲಕ್ಷ್ಮೀನಾರಾಯಣ್ ವೆಂಕಟರೆಡ್ಡಿ ಇದ್ದಂತೆ ಮತ್ತಿತರು ಉಪಸ್ಥಿತರಿದ್ದರು ಮಂಗಳವಾರ ಮಂಗಳವಾರ ನಡೆಯತಕ್ಕಂಥ ಸಿದ್ರೇ ಜಯಂತಿ ಬಗ್ಗೆ ಇವತ್ತು ನಾವು ಎಲ್ಲ ನಮ್ಮ ಮುಖಂಡರು ಭೂವಿ ಸಮಾಜದ ಮುಖಂಡರೆಲ್ಲ ಸೇರಿ ಮಂಗಳವಾರ ಹತ್ತು ಗಂಟೆಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಅದರ ಬಗ್ಗೆ ಈಗಾಗಲೇ ಎಲ್ಲ ನಮ್ಮ ತಾಲೂಕಿನ ಶಾಸಕರು ಮಂತ್ರಿಗಳಾದ ಉನ್ನತ ಮಂತ್ರಿಗಳಾದ ಎಂ ಸುಧಾಕರ್ ರೆಡ್ಡಿ ಅವರ ಗಮನಕ್ಕೆ ನಾವೆಲ್ಲರೂ ಸೇರಿ ಹೋಗಿ ಅವರಕ್ಕೆ ತಂದು ಎಲ್ಲ ನಮ್ಮ ಕುಲ್ ಕುಲ್ಬಾಂಧವರು ಮಂಗಳವಾರ ಒಂದು ಗಂಟೆಗೆ ಈ ಟಿ ಪಿ ಎಸ್ ಟಿ ಪಿ ಎಸ್ ಕಚೇರಿಯಲ್ಲಿ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆಸಲು ಎಲ್ಲರೂ ತೀರ್ಮಾನ ಮಾಡಿರ್ತಾರೆ ಆದ್ದರಿಂದ ಎಲ್ಲ ನಮ್ಮ ಭೂವಿ ಜನಾಂಗಕ್ಕೆ ಉನ್ನತ ಶಿಕ್ಷಣ ಸಚಿವರು ಎಲ್ಲ ಆ ಒಂದು ಸಾ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುತ್ತಾರೆ ಅದರಿಂದ ನಮ್ಮ ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು ಆ ಕಾರ್ಯಕ್ರಮವನ್ನು ತಪ್ಪದೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ನಮ್ಮ ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳಿದೆ ನಮ್ಮ ಕುಲಬಾಂಧವರಿಗೆ ಏನು ಬಂಡೆ ಹುಳಿ ಇರ್ತಕ್ಕಂಥದ್ದು ಜಮೀನನ್ನು ಸಾಗುವಳಿ ಸಿಟಿಗೆ ದರಖಾಸ್ತಿಗೆ ಅರ್ಜಿ ಹಾಕ್ಕೊಂಡಿರುವಂಥ ಸಮಸ್ಯೆಗಳು ಹಾಗೂ ನಮ್ಮ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಭೂಮಿ ಮತ್ತು ಸಮುದಾಯಗಳನ್ನ ಬೇಡಿಕೆ ಇದೆ ಎಲ್ಲರಿಗೂ ಬೇಕು ಅಂತ ಆಸೆನೇ ಇದೆ ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅದರಿಂದ ನಮ್ಮ ಬಾಂಧವ್ರಿಗೂ ಸಹ ಒಂದು ಬೇಡಿಕೆ ಇದೆ ಆದ್ದರಿಂದ ಅದನ್ನು ನಮ್ಮ ಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಡೋದಕ್ಕೋಸ್ಕರ ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಪ್ರತಿಯೊಬ್ಬರೂ ಪಕ್ಷಾತೀತವಾಗಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿ ಮಾಡಬೇಕಂತ ವಿದ್ಯಾರ್ಥಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ಈ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರ್ಷದ ಸಾಲಿನ ಅತಿ ಉನ್ನತ ಶ್ರೇಣಿಯಲ್ಲಿ ಸಂಕ ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಆ ಸಮುದಾಯ ಇದರಿಂದ ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಅವತ್ತು ಒಂದು ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಹಿರಿಯರಾದಂತಹ ಕೆಲವರು ಹಿರಿಯರ ಸಹ ಮುಖಂಡರು ಹಿರಿಯ ಮುಖಂಡರಿಗ ಅವ್ರಿಗೂ ಸಮ ಸಮ ಇದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ಎಲ್ಲ ಕಾರ್ಯಕ್ರಮಗಳಿಗೂ ಮುಖ್ಯ ನಮ್ಮ ಮುಖ್ಯ ಅತಿಥಿಯಾಗಿ ಬರ್ತಕ್ಕಂಥ ಉನ್ನತ ಸಚಿವರಿಗೆ ಅಲ್ಲಿ ವಿನಂತಿ ಮಾಡಿಕೊಳ್ತಾ ಈ ಕಾರ್ಯಕ್ರಮವನ್ನು ಎಲ್ಲರೂ ನಮ್ಮ ಕುಲ್ಬಾಂಧವರು ತಾಲೂಕಿನೆಲ್ಲ ಕುಲ್ಬಾಂಧವರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಎಲ್ಲರ ಎಲ್ಲರ ಪರವಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ ನಾವು ನಾವು ಏನಂತ ಇದು ಅಂದ್ಕೊಂಡಿದ್ದೀವಿ ಅಂದರೆ ಆ ಕಾರ್ಯಕ್ರಮ ಇಲ್ಲ ಇಲ್ಲ ಆ ಕಾರ್ಯಕ್ರಮ ಎಲ್ಲನೂ ಅವರು ಒಂದು ಉನ್ನತ ಸಚಿವರು ಕೊಟ್ಟಿರ್ತಕ್ಕಂಥ ಅವರ ಒಂದು ಆದೇಶದ ಪ್ರಕಾರ ಅವ್ರಿಗೂ ಸಮಯ ಕೊರತೆ ಇರುವುದು ಏನು ಅವ್ರಿಗೆ ಆ ಜಿಲ್ಲೆಯಲ್ಲಿ ಅವರು ಹೋಗಿ ಅಲ್ಲಿ ಒಂದು ಇನಾಗ್ರೇಷನ್ ಮಾಡ್ತಕ್ಕಂಥ ಇದೆ ಬಾಗೇಪಲ್ಲಿಗೂ ಹೋಗಬೇಕು ಅಂತ ಅವರು ತಿಳಿಸಿದ್ದಾರೆ ಇದೇ ನಮ್ಮ ಸಿದ್ದರಾಮೇಶ್ವರ ಜಯಂತಿಗೋಸ್ಕರನೇ ಅವರು ಬಿಜಿಯಾಗಿರೋದರಿಂದ ಆ ಕಾರ್ಯಕ್ರಮ ಏನು ಏನು ಇದೆಯಲ್ಲ ಮೆರವಣಿಗೆ ಹೋಗತಕ್ಕಂಥ ಅದನ್ನು ಅವರ ಅವರ ಅನುಪಸ್ಥಿತಿಯಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿ ಬಂದು ಸೇರಿ ತಾಲೂಕು ಇದರಲ್ಲಿ ಪಿ ಎಸ್ ಸೇರಿಸ್ಕೊಂಡು ಅವರ ಅನುಪಸ್ಥಿತಿಯಲ್ಲಿ ನಾವು ಕಾರ್ಯಕ್ರಮ ಮುಗಿಸಿ ಮತ್ತೆ ನಾವು ಮೆರವಣಿಗೆ ಹೋಗುವಂಥ ಕೆಲಸ ಇದೆ ಯಾಕಂದರೆ ಅವರು ಈ ಇಲ್ಲಿ ಮುಗಿಸಿಬಿಟ್ಟು ಬೇರೆ ದಿನಕ್ಕೆ ಹೋಗ್ತಾರೆ ಒಂದು ಸಮಯಕ್ಕೆ ಸರಿಯಾಗಿ ಒಂಬತ್ತು ಒಂಬತ್ತುವರೆಗೆ ಬಂದರೆ ನಾವು ಒಂದು ಸ್ವಲ್ಪ ಒಂದು ರೌಂಡ್ ಮಾಡಿಕೊಂಡು ಬಂದ್ಬೋ ಬರಬಹುದು ಬಟ್ ಜನರು ಇವಾಗ ಹಬ್ಬ ಇರೋದ್ರಿಂದ ಅವ್ರಿಗೆಲ್ಲರೂ ತೊಂದರೆ ಆಗುತ್ತೆ ಅಂತ ಉದ್ದೇಶದಿಂದ ನಾವು ಫಸ್ಟು ಈ ಕಾರ್ಯಕ್ರಮನ ಮುಗಿಸಿ ಮತ್ತೆ ಮೆರವಣಿಗೆ ಅನ್ನೋಂಥ ಇದರಲ್ಲಿ ನಾವೆಲ್ಲ ಏರ್ಪಾಟ್ ಮಾಡ್ಕೊಂಡಿದ್ದೀವಿ ನಾವೇನಾದರೂ ಲೇಟ್ ಮಾಡಿದರೆ ಮತ್ತೆ ಅವರ ಹಬ್ಬ ಇರೋದ್ರಿಂದ ನಮ್ಮ ಜನರು ಅಷ್ಟೊತ್ತು ಕಾರ್ಯಕ್ಕೆ ತೊಂದರೆ ಆಗುತ್ತೆ ಆದ್ದರಿಂದ ಫಸ್ಟ್ ನಮ್ಮ ಈ ಕಾರ್ಯಕ್ರಮ ಮುಗಿಸ್ಕೊಂಡು ಮೆರವಣಿಗೆ ಮತ್ತೆ